ವಿರಾಮದ ನಂತರ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, antibiotics ಬಗ್ಗೆ ನೀವು ಮಾತನಾಡ್ತಾ ಇದ್ರಿ. ಸೊ ಮುಂಬೈಯಲ್ಲಿ ಯಾವುದೋ ಒಂದು ರಿಸರ್ಚ್ ಆಯಿತು ರೀಸೆಂಟ್ ಆಗಿ, ಅಸ್ತಮಾ ಜಾಸ್ತಿ ಇತ್ತು ಕೆಲ ಮಕ್ಕಳಿಗೆ, antibiotics ತಗೊಂಡಂತಹ ಮಕ್ಕಳಿಗೆ ಜಾಸ್ತಿ ಇತ್ತು ಅಂತ ಹೇಳ್ತಾ ಇದ್ರಿ.
ಹೌದು, ಹಣ ಐಶ್ವರ್ಯವಂತರ ಮಕ್ಕಳಿಗೆ ಹೆಚ್ಚಿಗೆ, ಯಾಕಂದರೆ ಅವ್ರು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾರೆ, antibiotics ಕೊಡಿಸ್ತಾರೆ. ಡಾಕ್ಟ್ರ್ ಬೇಡ ಅಂತ ಹೇಳ್ತಾರೆ, ಈಗಿನ ಡಾಕ್ಟ್ರಿಗೆಲ್ಲ ಬುದ್ಧಿ ಉಂಟು, ಬೇಡ ಅಂತ ಹೇಳ್ತಾರೆ. ಆದರೆ ಇವರು ಜೋರು ಮಾಡ್ತಾರೆ ಅವರಿಗೆ, ಇಲ್ಲ ಬೇಕು, ಅದಾಗ್ತದೆ ಇದಾಗ್ತದೆ ಅಂತ. ಅವರು ಪಾಪ ಕೊಡ್ತಾರೆ, ಒಬ್ಲೈಜ್ ಮಾಡಬೇಕಲ್ಲ, ಇಲ್ಲದಿದ್ರೆ ಭರೋಸಲ್ಲಿ ಅವ್ರು ಬರೋದಿಲ್ಲ. ಕೆಲವು ಡಾಕ್ಟರ್ಸ್ ಇದ್ದಾರೆ ಭಾಳ ಸ್ಟ್ರಿಕ್ಟ್ ಅವರು, ಅವ್ರು ಹೇಳಿದ ಹಾಗೆ ಕೇಳಲೇಬೇಕು, ಇಲ್ಲದಿರೋ ಕೇಳೋದಿಲ್ಲ ಅವರು. ಅಂಥವ್ರು ಭಾಳ ಕಮ್ಮಿ ಆಗಿದ್ದಾರೆ ಈಗ. ಅದು ಅದು ಆ ವಿಷಯಕ್ಕಲ್ಲ, ಎಲ್ಲ ವಿಷಯಕ್ಕೆ, ಎಲ್ಲ ಮೈನರ್ ಇಲ್ನೆಸ್ ಸಿಂಡ್ರೋಮ್ಸ್ಗೆಲ್ಲ ಏನು ಮದ್ದು ಮಾಡಿದರೆ, ಹೆಚ್ಚು ಮದ್ದು ಮಾಡಿದಷ್ಟು ಕಾಂಪ್ಲಿಕೇಶನ್ಸ್ ಹೆಚ್ಚಾಗ್ತದೆ, ಔಷಧಿಯಿಂದ ಕಾಂಪ್ಲಿಕೇಶನ್ ಬರ್ತದೆ. ಹಾಗಾಗಿ ಮೆಜಾರಿಟಿ ಆಫ್ the times ಈ ಮೈನರ್ ಇಲ್ನೆಸ್ ಸಿಂಡ್ರೋಮ್ಸಿಗೆ ನಾವು ಡಾಕ್ಟರ್ ಹತ್ರ ಹೋಗದೇ ಇದ್ದರೆ ಅಥವಾ ಡಾಕ್ಟರ್ ಹತ್ರ ಹೋಗಿ ಕೇಳಿಕೊಂಡು ವಿಷಯ ಏನಾದರೂ ಗೊತ್ತಿಲ್ಲದ ಒಂದು ವಿಷಯ ಇದ್ದರೆ, ಅವ್ರಿಗೆ ಗೊತ್ತಾದ್ದಾದರೆ ಅದನ್ನು ಹೇಳುವುದು ಒಳ್ಳೆಯದು. ಡಾಕ್ಟರ್ ಹತ್ರ ಹೇಳಿ ಕೇಳಿ ಮತ್ತೆ ಬಂದು ನಮ್ಮಷ್ಟಕ್ಕೆ ನಾವು ನಮ್ಮ ಮನೆ ಮದ್ದು ಮಾಡ್ಬೋದು.
ಓಕೆ.
ಇನ್ನೊಂದು ವಿಚಾರ ಹೇಳ್ತೇನೆ. ಹಳೆ ಕಾಲದಲ್ಲಿ ನಮ್ಮ ಪೂರ್ವಜರಲ್ಲಿ ಒಂದು ಬುದ್ಧಿ ಇತ್ತು, ಎಲ್ಲಿ ದೇವರು ಕಾಯಿಲೆ ಕೊಡ್ತಾನೆ ಅಲ್ಲಿ ಅವನು ಔಷಧಿ ಕೊಡ್ತಾನೆ ಅಂತ. ಈ ಒಂದು ಆಲೋಚನೆಯಿಂದ ನಾವು ಅದ್ಭುತವಾದ ಔಷಧಿಗಳು ಕಂಡು ಹುಡುಕಿದ್ದೇವೆ. ಫಾರ್ ಎಕ್ಸಾಂಪಲ್, 15ನೇ ಶತಮಾನದಲ್ಲಿ ಪೆರೂನಲ್ಲಿ ಒಂದು ಮಲೇರಿಯಾ ಬಂತು, ಮಿಲಿಯಾಂತರ ಜನ ಸತ್ತು ಹೋದರು. ಅಲ್ಲಿ ಜನ ಹೇಳಿದರು, ದೇವರು ಕೊಟ್ಟಿದ್ದಾನಲ್ಲ ಕಾಯಿಲೆ ಹೊಸ್ತು, ಅವನು ಮದ್ದು ಕೊಡ್ತಾನೆ, ಕಾಡಿಗೆ ಹೋಗುವ. ಕಾಡಿಗೆ ಹೋಗಿ ಒಂದು ಬಿಳಿ ಮರ ಇತ್ತು, ಅದರದ್ದು ಕೆತ್ತೆ ತಂದು ಕಷಾಯ ಮಾಡಿ ಕುಡಿದ್ರು, ಎಲ್ರಿಗೂ ಗುಣ ಆಯಿತು.
ಓಕೆ.
ಆದ್ದರಿಂದ ಕ್ವಿನಿನ್ ಬಂದದ್ದು ನಮಗೆ. ಆ ಮರ ಭಾಳ ಚೆನ್ನಾಗಿತ್ತು. ಆದರೆ ಆ ಮರ ಮತ್ತು ಅವರ ವೈಸ್ರಾಯ ಹೆಂಡತಿ ಕೂಡ ಚೆನ್ನಾಗಿದ್ಲು, ಅವಳ ಹೆಸರು ಸಿಂಕೋನ ಅಂತ. ಆ ಮರಕ್ಕೆ ಸಿಂಕೋನ ಟ್ರೀ ಅಂತ ಕೊಟ್ಟರು.
ಓಕೆ.
ಸೊ ಸಿಂಕೋನ ಬಾರ್ಕಿನಿಂದ ಕ್ವಿನಿನ್ ಬಂತು. ಆ ಕಾಲದಲ್ಲಿ ಯುರೋಪ್ನಲ್ಲಿ ಮಲೇರಿಯಾ ಇತ್ತು. ಯುರೋಪಿನವ್ರಿಗೆ ಬಂತಾರೆ, ಪೆರುವಿನವ್ರಿಗೆ ಗೊತ್ತ, ನಮ್ಗೆ ಗೊತ್ತಾಗಲಿಲ್ಲ, ನಮ್ಮಿಂದ ಅವರು ಏನು ಬುದ್ಧಿವಂತರ, ನಮಗೂ ಗೊತ್ತು, ನಾವು ಹೋಗ್ತೇವೆ. ಅವರ ಕಾಡಿಗೆ ಹೋದ್ರು, ಅವರೊಂದು ಬಿಳಿ ಮರ ಅದರಲ್ಲಿ ಕೆತ್ತೆ ತೆಗೆದ್ರು, ತಂದರು, ಜ್ವರ ಬಿಟ್ಟಿತ್ತು, ಮನುಷ್ಯ ಸತ್ತೋದ.
ಓಕೆ.
ಅವರು ಏನು ಮಾಡಿದರು, ಅವರಿಗೆ ಎಸ್ಟೈಲ್ ಸ್ಯಾಲಿಸಿಲಿಕ್ ಆಸ್ಪಿರಿನ್ ಸಿಕ್ಕಿದ್ದು, ಖಾಲಿ ಜ್ವರ ಮಾತ್ರ ಕೆಳಗೆ ಬರ್ತದೆ, ಮಲೇರಿಯಾ ಗುಣ ಆಗೋದಿಲ್ಲ. ಇನ್ನೊಂದು ದೊಡ್ಡ ಔಷಧಿ ಸಿಕ್ಕಿತ್ತು ನಮಗೆ, ಎಸ್ಟೈಲ್ ಸ್ಯಾಲಿಸಿಲಿಕ್ ಆಸಿಡ್. ಹೀಗೆ ಈಗ ಎಲ್ಲಿಗೆ ಬಂದಿದ್ದೇವೆ ನಾವು ಅಂದರೆ, ನಮ್ಮ ಕೆಮಿಕಲ್ಸ್ ಔಷಧಿಯಿಂದ ಬಹಳ ಅನ್ಯಾಯ ಆಗ್ತದೆ ಅಂತ ಔಷಧಿ ಕಂಪನಿಯವರಿಗೆ ಗೊತ್ತಾಗಿದೆ. ಈಗ ಅವ್ರು ಏನು ಮಾಡ್ತಾರೆ, ನ್ಯಾಚುರಲ್ ಸೋರ್ಸಿಂದ ಔಷಧಿ ತರಬೇಕು ನಾವು. ಆ ಹೂವು ಮಡಗಾಸ್ಕರದಲ್ಲಿ ಸುರುವಿ ಬೆಳೆಯುವುದು ಅಂತ ಅವರ ಲೆಕ್ಕ, ಅದು ನಮ್ಮಲ್ಲಿ ಬೆಳೀತದೆ. ಆದರೆ ಈಗ ಏನು ಮಾಡಿದ್ದಾರೆ ಅವರು, ಈ ಅಮೆಝಾನ್ ಫಾರೆಸ್ಟ್ನಲ್ಲಿ ತುಂಬ ಔಷಧಿಗಳಿವೆ, ಈ ಫಾರೆಸ್ಟನ್ನು ನಾವು ಪ್ರಿಸರ್ವ್ ಮಾಡಬೇಕು. ಆಗ ಗವರ್ಮೆಂಟ್ನ ಕೆಲಸವನ್ನು ಈಗ ಔಷಧಿ ಕಂಪನಿಯವ್ರು ಮಾಡ್ತಾರೆ. ಗವರ್ಮೆಂಟ್ನವರಿಗೆ ಫಾರೆಸ್ಟ್ ಗಾರ್ಡ್ಸ್ ಬೇಕು ಅಂತಿಲ್ಲ, ಔಷಧಿ ಕಂಪನಿಯವರು ಫಾರೆಸ್ಟ್ ಮಾಫಿಯಾ ಎಲ್ಲ ಹಿಡಿದಾರೆ. ಅವ್ರಿಗೆ ಹೇಳ್ತಾರೆ, ನಿಮ್ಗೆ ಎಷ್ಟು ಹಣ ಮಾಡ್ತೀಯ ಇದರಿಂದ, 10 ಕೋಟಿಯ, ನಾನು ನಿನ್ಗೆ 100 ಕೋಟಿ ಕೊಡ್ತೇನೆ, ಇಲ್ಲಿಂದ ಹೋಗು, ನೀನು ಈ ಮರ ಮುಟ್ಟಬೇಡ, ಯಾಕೆಂದರೆ ಆ ಮರ ಬೇಕು ನನಗೆ, ಅದು ನನ್ನ ಎಲ್ಲ ಹಣ ಇರೋದು ಆ ಮರದಲ್ಲಿ. ಹಾಗಾಗಿ ಈಗ ಅಮೆಝಾನ್ ಫಾರೆಸ್ಟನ್ನು ಅವರು ಕಾಯ್ತಾ ಇದ್ದಾರೆ. ಸೊ ಆ ಔಷಧಿ ಬರಬೇಕು ನಿಸರ್ಗದಿಂದ. ಈ ನಿಸರ್ಗದಲ್ಲಿ ಎಲ್ಲದಕ್ಕೂ ಔಷಧಿ ಉಂಟು. ಆ ಬುದ್ಧಿವಂತಿಕೆ ನಮಗಿತ್ತು, ಅದಕ್ಕೆ ಹೇಳೋದು ಇಂಟ್ಯೂಷನ್ ಅಂತ. ಆದರೆ ಈಗ ಪಾಶ್ಚಾತ್ಯ ವಿದ್ಯೆಯಿಂದ ನಾವು ಇಂಟ್ಯೂಷನ್ ಸಪ್ರೆಸ್ ಮಾಡಿ ಶಾಲೆಗೆ ಹೋದ ಕೂಡಲೇ ಇಂಟೆಲೆಕ್ಟ್ ಬೆಳೆಸ್ತೇವೆ.
ಎರಡೆರಡಲಿ ನಾಲ್ಕು ಗೊತ್ತುಂಟು ನನಗೆ, ಇಂಟ್ಯೂಷನ್ ಗೊತ್ತಿಲ್ಲ. ಆದರೆ ನಮ್ಮ ಪ್ರಾಣಿಗಳನ್ನು ನೋಡು, ನಿನ್ನ ನಾಯಿಯ ಬೆಕ್ಕಿಗೆ ಏನಾದರೂ ಕಾಯಿಲೆ ಬಂದರೆ ಅದು ಹೊರಗೋಗಿ ಏನನ್ನು ತಿನ್ನಬೇಕು ಅಂತದ್ದು ಗೊತ್ತುಂಟು, ನಿನಗೆ ಗೊತ್ತಿಲ್ಲ, ನಿನಗೂ ಗೊತ್ತಿತ್ತು, ಅದು ಮರ್ತು ಬಿಟ್ಟಿದ್ಯಾ.
ಎಕ್ಸಾಕ್ಟ್ಲಿ, ಗೊತ್ತು, ಹೌದು.
ಹಾಗಾಗಿ ಎಲ್ಲ ಕಾಯಿಲೆಗೆ ಔಷಧಿ ಉಂಟು. ಆದಷ್ಟು ನಾವು ಔಷಧಿಗಳನ್ನು ಸೇವಿಸುವುದನ್ನು ಕಮ್ಮಿ ಮಾಡಬೇಕು.
ಕಮ್ಮಿ ಮಾಡಬೇಕು. ಓಕೆ
ಕಾಯಿಲೆ ವಿಚಾರ ಡಾಕ್ಟ್ರಿಂದ ತಿಳ್ಕೊಳ್ಬೇಕು, ಯಾಕಂದರೆ ನಾವು ತಿಳ್ಕೊಳ್ಳದೆ ಏನೇನು ಅನ್ಯಾಯ ಆದೀತು, ಸತ್ತು ಹೋಗ್ಲಿಕ್ಕೂ ಸಾಧ್ಯ ಉಂಟು. ತಿಳ್ಕೊಳ್ಬೇಕು. ಆದರೆ ಅದಕ್ಕೆ ಹೇಳಬೇಕು, ಡಾಕ್ಟ್ರೆ ನಿಮ್ಮ ಔಷಧಿ ಬೇಡ, ನಾನು ನನ್ನ ಮನೆಯ ಔಷಧಿ ನೋಡ್ತೇನೆ, ನಮ್ಮ ಮನೆಯಲ್ಲಿ ನಮಗೆ ಅಜ್ಜಿ ಹೀಗೆ ಹೇಳಿದ್ದಾರೆ ಅದನ್ನು ನೋಡ್ತೇನೆ ಅಂತ. ಈಗ ಏನು ನಮ್ಮ ಅಜ್ಜಿ ಹೇಳಿದ್ದಾರೆ ಅದೆಲ್ಲ ಸತ್ಯ ಅಂತ ಗೊತ್ತಾಗ್ತದೆ.
ಡಾಕ್ಟರ್. ಹೌದು, ಮನೆ ಮದ್ದು ಅವಾಗ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇತ್ತು. ಬಟ್ ಈಗ ಬಹಳಷ್ಟು ಜನ ಮನೆ ಮದ್ದನ್ನ ಉಪಯೋಗಿಸ್ತಾ ಇಲ್ಲ. ಡಾಕ್ಟರ್, ಇನ್ನೊಂದು ವಿಚಾರ, ಈಗಿನ ಜನರೇಷನ್ಗೆ ಈಗ ಪೇಯ್ನ್ ರೆಸಿಸ್ಟೆನ್ಸ್ ಅನ್ನೋದು ತುಂಬಾ ಕಡಿಮೆ ಇದೆ. ಅಂದ್ರೆ ಪೇಯ್ನ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅದು ನಾನೇ ಆಗಿರ್ಬೋದು, ಯಾರೇ ಆಗಿರಬಹುದು, ನಮಗೆ ಸಡನ್ ಆಗಿ ಏನು ಅವೈಲಬಲ್ ಇದೆ ಒಂದು ಟ್ಯಾಬ್ಲೆಟ್, ಪೇಯ್ನ್ ಕಿಲ್ಲರು ತಗೊಂಡು ಆ ಟೈಮ್ಗೆ ಪೇಯ್ನ್ ಕಡಿಮೆ ಆಗಬೇಕು ಅಂತ ಯೋಚನೆ ಮಾಡ್ತೀವಿ. ಸೊ ಅಂಥವ್ರಿಗೆ ಏನು ಹೇಳ್ತೀರಾ ನೀವು?
ಅಂಥವರಿಗೆ ಒಂದು ಸಣ್ಣ ಕಿವಿ ಮಾತು. ಈ ಪೇಯ್ನ್ ಕಿಲ್ಲರ್ಸ್ ಅಂತ ಹೇಳ್ತೇವೆ ಅಲ್ವ ನಾವು, ಅದು ಇಂಗ್ಲೀಷ್ನ ಶಬ್ದಕ್ಕೆ ತುಂಬ ಅರ್ಥ ಇದೆ.
ಹೌದು,
ಈ ಪೇಯ್ನ್ ಕಿಲ್ಲರ್ಸ್ನಷ್ಟು ದೊಡ್ಡ ಕಿಲ್ಲರ್ಸ್ ಬೇರೆ ಇಲ್ಲ.
ಓಕೆ,
ಎಲ್ಲ ಔಷಧದಲ್ಲಿ ಬಹಳ ಅಪಾಯಕರ ಔಷಧಿ ನೋವಿನ ಮದ್ದು.
ನೋವಿನ ಮದ್ದು, ಹೌದು.
ಎಲ್ಲಿವರೆಗೆ ಅಂದರೆ ನೋವಿನ ಮದ್ದಿನಿಂದ ಹಾರ್ಟ್ ಅಟ್ಯಾಕ್ ಬಂದು ಮನುಷ್ಯ ಇನ್ನೊಂದು 5 ವರ್ಷದ ನಂತರ ಸತ್ತು ಹೋಗ್ಬೋದು, ಅಷ್ಟು ಪವರ್ ಉಂಟು ಅದಕ್ಕೆ. ಹಾಗಾಗಿ ನೋವಿಗೆ ಒಂದು ಔಷಧ ಯಾರೂ ತೆಕ್ಕೊಳ್ಬಾರ್ದು ಅಂತ ನಾನು ಕಳಕಳಿಯಿಂದ ಬೇಡ್ತಾ ಇದ್ದೇನೆ.
ಓಕೆ,
ನೋವಿಗೆ ಬೇರೆ ಬೇರೆ ಹಲವಾರು ನಮೂನೆ ವಿಧಾನದ ಔಷಧಿಗಳಿವೆ. ಏನೂ ಬೇಡ, ನೋವನ್ನು ತನ್ನಷ್ಟಕ್ಕೆ ಕಂಟ್ರೋಲ್ ಮಾಡ್ಬೋದು. ಇದಕ್ಕೆ ಹೇಳೋದು ಮೆಡಿಟೇಷನ್ ಅಂತ.
ಹೌದು,
ಮೆಡಿಟೇಷನ್ ಮಾಡಿ ಆ ಲೆವೆಲ್ ನಮ್ಮ ಸ್ವಲ್ಪ ಟ್ರ್ಯಾಂಕ್ವಿಲಿಟಿ ಲೆವೆಲ್ ಮೇಲೆ ಹೋದರೆ ಪೇಯ್ನ್ ಥ್ರೆಶೋಲ್ಡ್ ಕೆಳಗೆ ಹೋಗ್ತದೆ. ಒಂದು ಉದಾಹರಣೆ ಹೇಳ್ತೇನೆ ಈಗ ಜನರಿಗೆ, ಸಾಮಾನ್ಯರಿಗೆ ಇದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಆಗಲಿಕ್ಕಿಲ್ಲ.
ಓಕೆ,
ಈಗ ನಿಮಗೊಂದು ಹಲ್ಲು ನೋವು ಉಂಟು, ದೊಡ್ಡ ನೋವು, ಅದು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ, ಹಾ ಹೂ ಅಂತೆಲ್ಲ ಬೊಬ್ಬೆ ಹೊಡಿತೀರಿ.
ಹೌದು,
ಅದೇ ದಿವಸ ನಿಮಗೊಂದು ಆಕ್ಸಿಡೆಂಟ್ ಆಯಿತು, ಕಾಲು ತುಂಡಾಯಿತು, ಅದರಲ್ಲಿ ತುಂಬ ನೋವು, ಹಲ್ಲು ನೋವೇ ಇಲ್ಲ, ಹಲ್ಲು ನೋವು ರಿಜಿಸ್ಟರ್ ಆಗೋದಿಲ್ಲ.
ಹೌದು,
ಅಲ್ಲಿ ಹೆಚ್ಚು ನೋವು ಯಾವುದುಂಟು ಅದು ಮಾತ್ರ ರಿಜಿಸ್ಟರ್ ಆಗ್ತದೆ, ಹಲ್ಲು ನೋವು ಹೋಗೋದಿಲ್ಲ.
ರಿಜಿಸ್ಟರ್ ಆಗತ್ತೆ. ಓಕೆ,
ಇದನ್ನು ನಾವು ಮನಸ್ಸಿನಲ್ಲೇ ಮಾಡಿಸ್ಕೊಳ್ಬೋದು. ನಾನು ಮೊನ್ನೆ ಇಲ್ಲಿಂದ ಹೋದೆ ಅಲ್ವಾ, ನಾನು ಹೋಗಿ ಏರ್ಪೋರ್ಟಲ್ಲಿ ಕೂತ್ಕೊಂಡಿದ್ದೆ, ಅಲ್ಲಿ ಸ್ವಲ್ಪ ಇಮೇಲ್ ಚೆಕ್ ಮಾಡ್ತಾಯಿದ್ದೆ. ಸಡನ್ ನನ್ನ ಅನೌನ್ಸ್ ಮಾಡಿದರು, ವಿಮಾನ ಹೋಗ್ತದೆ ಬೇಗ ಬನ್ನಿ ಅಂತ. ನಾನು ಸಡನ್ ಎದ್ದು ಹೋಗುವಾಗ ನಾನು ಕಾಲಲ್ಲಿ ಸಿಕ್ಕಿಕೊಂಡಿದ್ದೆ, ಬಿದ್ದೆ, ಬಿದ್ದು ಕಂಡಪಟ್ಟೆ ನೋವಾಯಿತು. ಇಷ್ಟು ಇಲ್ಲಿ ಬಾತ್ ಹೋಯಿತು, ಇಲ್ಲಿ ಗಾಯ ಆಯಿತು, ಇಲ್ಲಿ ಆಯಿತು, ಇಲ್ಲಿ ಆಯಿತು, ಇಲ್ಲೆಲ್ಲ ಗಾಯ ಆಯಿತು.
ಓಕೆ, ಓಕೆ,
ಸೊ ಎಲ್ಲ ನಾನು ಎತ್ತಲಿಕ್ಕೆಲ್ಲ ಬಂದೆ. ನಾನು ಹೇಳಿದೆ ಯಾರು ಎತ್ತೋದು ಬೇಡ, ನಾನು ಹೇಳ್ತೇನೆ ಅಂತ ಎದ್ದೆ. ಎದ್ದು ನನ್ನ ಹತ್ರ ಒಂದು ಚೀಲ ಇತ್ತು, ಅದು ಒಬ್ಬ ಪಾಪ ನನ್ನನ್ನು ಹಿಡ್ಕೊಂಡು ಬಂದು ನನ್ನ ಪ್ಲೇನ್ವರೆಗೆ ಕೊಟ್ಟ. ನಾನೇ ನಡ್ಕೊಂಡು ಹೋದೆ ಕಷ್ಟದಲ್ಲಿ, ನಡಿಲಿಕ್ಕೆ ಆಗ್ತಾ ಇರಲಿಲ್ಲ ಏನು ಹೌದು.
ಅಷ್ಟೊಂದು ನೋವಾಗಿತ್ತು ನಿಮಗೆ?
ಆದರೆ ಹೋಗಿ ನಾನು ಕೂತ್ಕೊಂಡು ನಾನು ಸ್ವಲ್ಪ ಮೆಡಿಟೇಟ್ ಮಾಡಿದೆ ವಿಮಾನದಲ್ಲಿ. ಇಲ್ಲಿಂದ ಚೆನ್ನೈಗೆ ಹೋಗಬೇಕಿತ್ತು, ಒಂದು 25 ಮಿನಿಟ್ ಅಷ್ಟೇ. ಚೆನ್ನೈಲಿ ಹೋಗಿ ಇಳಿದು ನನ್ನಷ್ಟಕ್ಕೆ ನಾನು ನಡ್ಕೊಂಡು ಹೋದೆ, ನನ್ನ ಚೀಲ ಕೂಡ ನಾನೇ ಹಿಡ್ಕೊಂಡು ಹೋದೆ. ಅಲ್ಲಿಂದ ಸೀದಾ ಹೋದವನು ನನ್ನ ಕೆಲಸ ಇತ್ತು, ಆಸ್ಪತ್ರೆಯಲ್ಲಿ ಹೋಗಿ ನಮ್ಮ ರಿಸರ್ಚ್ ಸೆಂಟ್ರಿಗೆ ಹೋಗಿದ್ದೆ. ಅಲ್ಲಿ ಪೇಷಂಟ್ ನೋಡಿ ಇಡೀ ದಿವಸ ನಾನು ಕೆಲಸ ಮಾಡಿದೆ ಸಂಜೆವರೆಗೆ. ನೋವು ಕಮ್ಮಿ ಆಗ್ತಾ ಬಂತಂದರೆ ಆ ಕಾನ್ಸಂಟ್ರೇಷನ್ ಬೇರೆ ಆಯಿತು. ಪೇಷಂಟಿಗೆ ಒಂದು ದೊಡ್ಡ ಪ್ರಾಬ್ಲಮ್ ಉಂಟು, ಆ ಪ್ರಾಬ್ಲಮ್ ನನ್ನ ಪ್ರಾಬ್ಲಮ್ ಇದು ದೊಡ್ಡದು.
ಹೌದು,
ಇದಾಗುವಾಗ ಸಂಜೆ ಆಗುವಾಗ ಇದು ನೋವು ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಆದರೆ ಬಾತ್ ಹೋದದ್ದಿತ್ತು. ನಮ್ಮ ಹತ್ರ ಈಗ ಪೇಯ್ನಿಗೆ ನಾವೊಂದು ಪೇಯ್ನ್ ಸೆಂಟರ್ ಅಂತ ಮಾಡಿದ್ದೇವೆ ನಮ್ಮ ರಿಸರ್ಚ್ ಸೆಂಟರ್ನಲ್ಲಿ. ಅಲ್ಲಿ ಒಂದು ವರ್ಮ ಟ್ರೀಟ್ಮೆಂಟ್ ಅದನ್ನು, ಆಯುರ್ವೇದದಲ್ಲಿ ವರ್ಮ ಟ್ರೀಟ್ಮೆಂಟ್ ಅದನ್ನು.
ಓಕೆ,
ಅವನು ಬಂದು ಅವನ ಹತ್ರ ಅವನನ್ನು ಕರೆದೆ ಸಂಜೆಗೆ, ನನಗೊಂದು ಸಲ ಟ್ರೀಟ್ಮೆಂಟ್ ಮಾಡು ಅಂತ. ಅವನು ಎಣ್ಣೆ ಹಾಕಿ ಎಲ್ಲ ಮಾಡ್ತಾನೆ.
90% ನೋವು ಹೋಯಿತು. ರಾತ್ರಿ ನಿದ್ರೆ ಮಾಡಿದೆ. ಮರುದಿವಸ ಇನ್ನೊಂದು ಸಲ ಟ್ರೀಟ್ಮೆಂಟ್ ತೆಕ್ಕೊಂಡೆ, ಹೋಯಿತು. ಇಲ್ಲಿ ಇದಕ್ಕೆ ಸಾಧಾರಣ ಒಂದು 50 ಮಾತ್ರೆ ತೆಕ್ಕೊಳ್ಬೇಕಿತ್ತು ಆ ನೋವು ಹೋಗಲಿಕ್ಕೆ. ಒಂದೇ ಒಂದು ಮಾತ್ರೆ ತೆಕ್ಕೊಳ್ಳಿಲ್ಲ. ಯಾಕೆ ಅಂದರೆ ಆ ಮಾತ್ರೆಗಳು ತುಂಬ, ಈಗ ತುಂಬ ಜನ ಹೇಳ್ತಾರೆ ಅವ್ರಿಗೆ ಕಿಡ್ನಿ ಫೇಲ್ ಆಯಿತು, ಇವ್ರಿಗೆ ಕಿಡ್ನಿ ಫೇಲ್ ಆಯಿತು ಅಂತ. ಕಿಡ್ನಿ ಫೇಲ್ ಆಗಲಿಕ್ಕೆ ಒಂದು ದೊಡ್ಡ ಕಾರಣ ನೋವಿನ ಮಾತ್ರೆ.
ನೋವಿನ ಮಾತ್ರೆ. ಓಕೆ.
ಹಾಂ, ಹಾಗಾಗಿ ನಾವು ಕಾಯಿಲೆಗಳನ್ನು ಬರ್ಸಿಕೊಳ್ಬಾರ್ದು, ಅದನ್ನು ಕರ್ಕೊಂಡು ಬರಬಾರ್ದು. ಹಾಗಾಗಿ ಆದಷ್ಟು ಈ ನೋವಿನ ಮಾತ್ರೆಗಳನ್ನು, ಯಾವ ಔಷಧಿಗಳನ್ನು ದೂರ ಇಡಿಸೋದು ಒಳ್ಳೆಯದು.
ಒಳ್ಳೇದು. ಓಕೆ ಡಾಕ್ಟರ್, ನಂಗೆ ಇವಾಗ ಒಂದು ಕ್ಯೂರಿಯಾಸಿಟಿ. ಸೊ ಮಾತ್ರೆಗಳನ್ನ ತೆಗೆದುಕೊಳ್ಳೋದು ಬೇಡ, ಆದಷ್ಟು ದೂರ ಇಡಿ ಅಂತ ಡಾಕ್ಟರ್ BM Hegde ಅವರು ಹೇಳ್ತಾರೆ, ಯಾವಾಗಲೂ ಅವ್ರು ಅದನ್ನೇ ಹೇಳ್ತಾ ಇರ್ತಾರೆ. ಹಾಗಿದ್ರೆ BM Hegde ಅವರು ಯಾವತ್ತೂ ಮಾತ್ರೆ ತಗೊಂಡಿಲ್ವಾ ಅಂತ?
ಒಳ್ಳೆ ಪ್ರಶ್ನೆ, ನಾನು ಗುಟ್ಟು ಹೇಳಬಾರ್ದು. ಎನಿವೆ, ಇಷ್ಟರವರೆಗೆ ತೆಕ್ಕೊಳ್ಳಿಲ್ಲ, ಇನ್ನು ನೆಕ್ಸ್ಟ್ ಮಿನಿಟ್ ಗೊತ್ತಿಲ್ಲ.
ಓಕೆ
ಇಷ್ಟರವರೆಗೆ ಯಾವ ಮಾತ್ರೆ ತೆಕ್ಕೊಳ್ಳಿಲ್ಲ.
ಓಕೆ ಡಾಕ್ಟರ್, ಹಾಗೇನೇ ಒಬ್ಬರು ಫಿಸಿಷಿಯನ್ ಅಂದರೆ father of modern medicine William Osler ಅಂತ, if I am not wrong. So ಅವ್ರು ಹೇಳಿದ್ದು ಒಂದು ಮಾತು ನನಗೆ ನೆನಪಾಯಿತು, the very first duty of a physician is to advise the masses not to take any medicine ಅಂತ ಹೇಳಿದ್ದಾರೆ ಅವರು.
ಭಾಳ ಒಳ್ಳೆ. ನೀನು ಎಲ್ಲಿ ಓದಿದೆಯಲ್ಲ?
<laughs> ನಾನು ಓದಿದ್ದೆ ಇದ್ರ ಬಗ್ಗೆ.
ಒಳ್ಳೆ, ಮೆಡಿಕಲ್ ಸ್ಟೂಡೆಂಟ್ಸ್ ಓದೋದಿಲ್ಲ. ವಿಲಿಯಂ ಆಸ್ಲರ್ ಬಹಳ ಚೆನ್ನಾಗಿ ಬರ್ತಾನೆ.
ಹೌದು,
The first duty of a physician is to teach the population not to take, keep away from medicines.
is to not mass, yes, take any medicine ಅಂತ. ಬಟ್ ಎಷ್ಟು ಜನ ಫಿಸಿಷಿಯನ್ ಇದನ್ನು ಫಾಲೋ ಮಾಡ್ತಾ ಇದ್ದಾರೆ ಇವತ್ತು?
Keep. ಅದ ನಾನು ನೀನು ಕೇಳಿದ್ದು ನನಗೆ ಆಶ್ಚರ್ಯ ಯಾಕೆ ಗೊತ್ತಾ? ನಾನೀಗ ಹೋಗಿ ಕ್ಲಾಸ್ನಲ್ಲಿ ಕೇಳಿದರೆ ನನ್ನ ಸ್ಟೂಡೆಂಟ್ಸ್ಗೆ 199 ಜನರಿಗೆ ಇದು ಗೊತ್ತಿಲ್ಲ, ವಿಲಿಯಂ ಆಸ್ಲರ್ ಹಾಗೆ ಹೇಳಿದ್ದಾನಂತ ಗೊತ್ತಿಲ್ಲ. ಆದರೆ ಅವನು ಹೇಳಿದ್ದು ಸತ್ಯ. ಅವನು ಮಾತ್ರ ಅಲ್ಲ, ಲಾರ್ಡ್ ಪ್ಲಾಟ್ ಹೇಳಿದ್ದಾರೆ how to avoid modern medicine ಅಂತ. ಅದರಲ್ಲಿ ಅದು ತುಂಬ ಜನ ಹೇಳಿದ್ದಾರೆ. ಅದರ ನಂತರ ಇವನು ಆಲಿವರ್ ವೆಂಡೆಲ್ ಹೋಮ್ಸ್ ಅಂತ ಬಹಳ ದೊಡ್ಡ ಹಾರ್ವರ್ಡ್ನ ಫಿಸಿಷಿಯನ್, ಅವನು ಹೇಳಿದ್ದಾನೆ, the two most powerful drugs man has ever invented are the two kind words of the doctor.
okay
Medicines are not as powerful as love.
Okay doctor, ಇವಾಗ ವೆಸ್ಟರ್ನ್ Medicine ಬಗ್ಗೆ ಮತ್ತಷ್ಟು ವಿಚಾರಗಳನ್ನ ಮಾತನಾಡೋದು ಬಾಕಿ ಇದೆ ವೀಕ್ಷಕರೇ. ಅದಕ್ಕೂ ಮೊದಲು ಈಗ ಮತ್ತೊಂದು ಸ್ಮಾಲ್ ಬ್ರೇಕ್.